ಓಡಿ ಬಾ ಓಡಿ ಬಾ ಮುದ್ದು ಗಣಪ, ಓಡಿ ಬಾ ಓಡಿ ಬಾ ಮುದ್ದು ಗಣಪ, ನೋಡಿ ಮನ ತಣಿಸು ಎನ್ನ ಮುದ್ದು ಗಣಪ, ನೋಡಿ ಮನ ತಣಿಸು ಎನ್ನ ಮುದ್ದು ಗಣಪ, ಓಡಿ ಬಾ ಓಡಿ ಬಾ ಮುದ್ದು ಗಣಪ. ಕಡುಬು ಮೋದಕ ನೀಡುವೆ ಮುದ್ದು ಗಣಪ, ಲಾಡು ಹೋಳಿಗೆ ಈಯುವೆ ಮುದ್ದು ಗಣಪ. ಕಡುಬು ಮೋದಕ ನೀಡುವೆ ಮುದ್ದು ಗಣಪ, ಲಾಡು ಹೋಳಿಗೆ ಈಯುವೆ ಮುದ್ದು ಗಣಪ. ಆಡುವ ಅಂಗಳದಿ ಮುದ್ದು ಗಣಪ, ಆಡುವ ಅಂಗಳದಿ ಮುದ್ದು ಗಣಪ, ಪಾಡುವ ವೃಂದದಲ್ಲಿ ಮುದ್ದು ಗಣಪ, ಪಾಡುವ ವೃಂದದಲ್ಲಿ ಮುದ್ದು ಗಣಪ, ಓಡಿ ಬಾ ಓಡಿ ಬಾ ಮುದ್ದು ಗಣಪ, ನೋಡಿ ಮನ ತಣಿಸು ಎನ್ನ ಮುದ್ದು ಗಣಪ, ಮುದ್ದು ಗಣಪ. ಅಂದದಿಂದ ಅಲಂಕರಿಸುವೆ ಮುದ್ದು ಗಣಪ, ಚಂದದಿಂದ ಪೂಜಿಸುವೆ ಮುದ್ದು ಗಣಪ. ಅಂದದಿಂದ ಅಲಂಕರಿಸುವೆ ಮುದ್ದು ಗಣಪ, ಚಂದದಿಂದ ಪೂಜಿಸುವೆ ಮುದ್ದು ಗಣಪ. ವಂದಿಸುವೆ ಮುದದಿಂದ ಮುದ್ದು ಗಣಪ, ವಂದಿಸುವೆ ಮುದದಿಂದ ಮುದ್ದು ಗಣಪ, ಸಂಧಿಸಲು ಕಾಯುತ್ತಿಹೆ ಮುದ್ದು ಗಣಪ, ಸಂಧಿಸಲು ಕಾಯುತ್ತಿಹೆ ಮುದ್ದು ಗಣಪ, ಓಡಿ ಬಾ ಓಡಿ ಬಾ ಮುದ್ದು ಗಣಪ, ನೋಡಿ ಮನ ತಣಿಸು ಎನ್ನ ಮುದ್ದು ಗಣಪ, ಮುದ್ದು ಗಣಪ. ಹರಸಲು ಬಾರೋ ಬೇಗ ಮುದ್ದು ಗಣಪ, ಹರುಷದಿ ಬಾರೋ ಬೇಗ ಮುದ್ದು ಗಣಪ. ಹರಸಲು ಬಾರೋ ಬೇಗ ಮುದ್ದು ಗಣಪ, ಹರುಷದಿ ಬಾರೋ ಬೇಗ ಮುದ್ದು ಗಣಪ. ಭರದಿಂದ ಬಾರೋ ಬೇಗ ಮುದ್ದು ಗಣಪ, ಸುಮನಸ ಪ್ರಿಯನೇ ಬಾರೋ ಮುದ್ದು ಗಣಪ. ಭರದಿಂದ ಬಾರೋ ಬೇಗ ಮುದ್ದು ಗಣಪ, ಸುಮನಸ ಪ್ರಿಯನೇ ಬಾರೋ ಮುದ್ದು ಗಣಪ. ಓಡಿ ಬಾ ಓಡಿ ಬಾ ಮುದ್ದು ಗಣಪ, ನೋಡಿ ಮನ ತಣಿಸು ಎನ್ನ ಮುದ್ದು ಗಣಪ, ಮುದ್ದು ಗಣಪ, ನೋಡಿ ಮನ ತಣಿಸು ಎನ್ನ ಮುದ್ದು ಗಣಪ, ಮುದ್ದು ಗಣಪ, ಮುದ್ದು ಗಣಪ.